ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಇಪ್ಪತ್ತೆರಡು ಎರಡು ಇಪ್ಪತ್ತೈದು. ಈಶ್ವರನ ಮಧುರ ಅಮೂಲ್ಯ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮಗೆ ತಂದೆ ಏನನ್ನು ತಿಳಿಸ್ಕೊಡ್ತಾರೆ ಅದನ್ನು ಮಾತ್ರ ಕೇಳಿ, ಅಸುರಿ ಮಾತುಗಳನ್ನು ಕೇಳಬೇಡಿ. ಅಸುರಿ ಮಾತುಗಳು ಮಾತಾಡಬಾರ್ದು. Hear no evil, see no evil. ಅಸುರಿ ಮಾತುಗಳು, ವಿಷಯಗಳು ನೋಡಬೇಡಿ, ಕೇಳಬೇಡಿ, ಮಾತಾಡಬೇಡಿ. ಪ್ರಶ್ನೆ: ನೀವು ಮಕ್ಕಳು ಯಾವ ನಿಶ್ಚಯ, ಮಕ್ಕಳಿಗೆ ಯಾವ ನಿಶ್ಚಯ ತಂದೆಯ ಮೂಲಕ ಆಗಿದೆ? ಉತ್ತರ: ತಂದೆ ನಿಮಗೆ ನಿಶ್ಚಯ ಮಾಡಿಸ್ತಾರೆ, ನಾನು ನಿಮ್ಮ ತಂದೆಯಾಗಿದ್ದೇನೆ, ಶಿಕ್ಷಕ ಆಗಿದ್ದೇನೆ, ಸದ್ಗುರುನೂ ಆಗಿದ್ದೇನೆ. ನೀವು ಪುರುಷಾರ್ಥ ಮಾಡಿ ಈ ಸ್ಮೃತಿಯಲ್ಲೇ ಇರುವಂಥದ್ದು. ಆದರೆ ಮಾಯೆ ನಿಮಗೆ ಇದನ್ನೇ ಮರೆಸೋದು, ಶಿವಬಾಬವ್ರ ನೆನಪು ಮರೆಸ್ತದೆ. ಅಜ್ಞಾನ ಕಾಲದಲ್ಲಿ ಮಾಯೆಯ ಮಾತು ಇರಲ್ಲ. ಎರಡನೇ ಪ್ರಶ್ನೆ, ಯಾವ ಚಾರ್ಟ್ ಇಡೋದ್ರಲ್ಲಿ ವಿಶಾಲ ಬುದ್ಧಿ ಬೇಕು? ಉತ್ತರ, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಿರಿ. ಈ ಚಾರ್ಟ್ ಇಡೋದ್ರಲ್ಲಿ ಬಹಳ ವಿಶಾಲ ಬುದ್ಧಿ ಇರಬೇಕು. ದೇಹಿ ಅಭಿಮಾನಿಯಾಗಿ ತಂದೆಯ ನೆನಪು ಮಾಡಿ, ಆಗ ವಿಕರ್ಮ ವಿನಾಶ ಆಗೋದು. ಓಂ ಶಾಂತಿ. ವಿದ್ಯಾರ್ಥಿಗಳೀಗ ಇದನ್ನು ತಿಳ್ಕೊಂಡಿರಿ. ಟೀಚರ್ ಇಲ್ಲಿ ಬಂದರೆ ಇಲ್ಲಿ ಮಕ್ಕಳಿಗೆ ಗೊತ್ತಾಗಿದೆ ಅವರು ತಂದೆಯೂ ಆಗಿದ್ದಾರೆ, ಶಿವಬಾಬಾ ನಿರಾಕಾರಿ ಪರಂಪಿತ ಶಿಕ್ಷಕನೂ ಆಗಿದ್ದಾರೆ, ಪರಮ ಸದ್ಗುರು ಆಗಿದ್ದಾರೆ. ಮಕ್ಕಳಿಗೀಗ ಸ್ಮೃತಿಯಲ್ಲಿದೆ. ಆದರೆ ಹೇಗೆ? ನಂಬರ್ ವಾರ್ ಪುರುಷಾರ್ಥ ಅನುಸಾರ. ಐದೆ ಆದರೆ ಶ್ರೀಮತ ಕಾಯ್ದೆ ಹೇಳೋದೇನು? ಯಾವಾಗ ಒಂದು ಬಾರಿ ತಿಳ್ಕೊಂಡ್ರಿ ಅಂದರೆ ಶಿಕ್ಷಕ ಆಗಿದ್ದಾರೆ ಅಥವಾ ತಂದೆ ಆಗಿದ್ದಾರೆ, ಗುರು ಆಗಿದ್ದಾರೆ ಅಂದರೆ ಮತ್ತೆ ಮರಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಇಲ್ಲಿ ಮಾಯೆ ಮರೆಸಿ ಬಿಡುತ್ತದೆ. ಅಜ್ಞಾನ ಕಾಲದಲ್ಲಿ ಮಾಯೆ ಈ ಥರ ಮರೆಸಲ್ಲ, ಏಕೆಂದರೆ ಮಾಯೆಯ ಪ್ರಭಾವದಲ್ಲೇ ಇರ್ತೇವೆ. ಅಲ್ಲಿ ಇಲ್ಲಿ ನಾವು ಮಾಯೆಗೆ ವಿರುದ್ಧ ಪರಮಾತ್ಮನ ನೆನಪಂದರೆ ಮಾಯೆ ಮರೆಸ್ತದೆ. ಮಗು ಎಂದೂ ಕೂಡ ತಂದೆಯನ್ನ ಮರಿಲಿಕ್ಕಾಗಲ್ಲ. ಇವರು ನಮ್ಮ ತಂದೆ, ನಮ್ಮ ತಂದೆಯ ವೃತ್ತಿ, ಆಕ್ಯುಪೇಷನ್, ಕರ್ತವ್ಯ ಇದು ಅಂತ. ಮಕ್ಕಳಿಗೀಗ ಖುಷಿ ಇರಬೇಕು, ನಾವು ತಂದೆಯ ದನದ ಮಾಲೀಕರು ಬಲೆ ಸ್ವಯಂ ಓದಿಸ್ ಓದ್ತಾರೆ, ಆದರೆ ತಂದೆಯ ಪ್ರಾಪರ್ಟಿ ಅಂತೂ ಸಿಗ್ತದಲ್ವ. ಇಲ್ಲಿ ನೀವು ಮಕ್ಕಳು ಶಿಕ್ಷಣ ಅಭ್ಯಾಸ ಮಾಡ್ತಿದ್ದೀರಿ, ತಂದೆ ಅಂತೂ ತಂದೆಯಿಂದ ನಿಮಗೆ ಪ್ರಾಪರ್ಟಿ ಪ್ರಾಲಬ್ಧಿ ಸಿಗ್ತದೆ. ನೀವು ರಾಜಯೋಗ ಕಲಿತಾ ಇದ್ದೀರಿ, ತಂದೆ ಮೂಲಕ ನಿಶ್ಚಯ ಆಗಿದೆ. ನಾವು ತಂದೆ, ನಮಗೆ ಬಾಬಾ ತಂದೆಯೂ ಆಗಿದ್ದಾರೆ. ತಂದೆ ಸದ್ಗತಿಯ ಮಾರ್ಗ ತೋರಿಸ್ತಿದ್ದಾರೆ, ಅದಕ್ಕೆ ಅವರು ಸದ್ಗುರುನೂ ಆಗಿದ್ದಾರೆ. ಈ ಮಾತು ಮರಿಬಾರ್ದಾಗಿದೆ. ಯಾವುದು ತಂದೆ ಹೇಳ್ತಾ ಇದ್ದಾರೆ ಅದನ್ನೇ ಕೇಳಬೇಕು. ಇಲ್ಲಿ ಮಂಗಗಳ ಆಟಿಕೆಯನ್ನ ತೋರಿಸ್ತಾರೆ, ಕೆಟ್ಟದ್ದು ನೋಡಬೇಡಿ, ಕೇಳಬೇಡಿ, ಮಾತಾಡಬೇಡಿ. ಇದು ಮನುಷ್ಯರಿಗೆ ಹೇಳೋ ಮಾತು. ತಂದೆ ಹೇಳ್ತಾರೆ ಅಸುರಿ ಮಾತುಗಳು ಮಾತಾಡಬೇಡಿ, ಕೇಳಬೇಡಿ, ನೋಡಬೇಡಿ. Hear no evil, see no evil, talk no evil. ಇದು ಮೊದಲು ಮಂಗಗಳ ಗೊಂಬೆ ಮಾಡಿ ಇಟ್ಟಿದ್ರು, ಈಗ ಇದು ಮನುಷ್ಯರಿಗೋಸ್ಕರನೇ ಅದಕ್ಕೆ ಮನುಷ್ಯರ ಗೊಂಬೆ ಮಾಡಿದ್ದಾರೆ. ನಿಮ್ಮ ಹತ್ರ ನಳಿನಿ ದೀದಿ ರೀಸೆಂಟ್ಲಿ ಅವರು ದೇಹ ತ್ಯಾಗ ಮಾಡಿದ್ರು. ಆ ನಳಿನಿ ದೀದಿ ಚಿಕ್ಕ ಮಗು ಇರುವಾಗ ಯಜ್ಞದಲ್ಲಿ ಬಾಬಾ ಅವ್ರದ್ದು ಕೈಗಳ ಮೂಲಕ ಕಣ್ಣು ಕಿವಿ ಬಾಯಿ ಮುಚ್ಚಿರೋ ಫೋಟೋ ಮಾಡಿಸಿದ್ರು. ಅಂದ್ರೆ ಇದು ಮನುಷ್ಯರಿಗೆ ಪಾಠ ಅಂತ ಹೇಳಲಿಕ್ಕೆ ಅದಕ್ಕೆ ನಿಮ್ಮ ಹತ್ರ ನಳಿನಿ ದೀದಿದು ಚಿತ್ರ ಮಾಡಿದ್ದಾರೆ. ಈಗ ತಂದೆಯ ಗ್ಲಾನಿಯ ಮಾತುಗಳು, ಪರಮಾತ್ಮ ನಿಂದನೆ ಮಾತು, ಅಜ್ಞಾನದ್ದು ಕೇಳಬೇಡಿ ಅಂತಾರೆ. ತಂದೆ ಹೇಳ್ತಾರೆ ನಂದೆಷ್ಟು ಗ್ಲಾನಿ ಮಾಡಿದ್ದಾರೆ ಅಜ್ಞಾನದಲ್ಲಿ. ನಿಮಗೀಗ ಗೊತ್ತಾಗಿದೆ ಶ್ರೀಕೃಷ್ಣನ ಭಕ್ತರ ಎದುರಲ್ಲಿ ಧೂಪ ಬೆಳಗಿಸ್ತಾರೆ ಅಂದ್ರೆ ರಾಮನ ಭಕ್ತರು ಮೂಗು ಮುಚ್ಕೊಂತಾರೆ. ಅಂದ್ರೆ ರಾಮನ ನಾವು ಪ್ರಿಯ ಜನ ಅಂದ್ರೆ ರಾಮನ ಪ್ರೀತಿಸೋರು ಕೃಷ್ಣನ ಒಂದು ಹೊಗೆ ತಗೋಬಾರ್ದು ಧೂಪದ್ದು ಅಂತ. ಒಬ್ಬರು ಮತ್ತೊಬ್ಬರಿಗೆ ಧೂಪ ತೋರಿಸೋದು ಚೆನ್ನಾಗ್ ಅನ್ಸಲ್ಲ ಅವರಿಗೆ, ಪರಸ್ಪರ ಶತ್ರುಗಳಾಗ್ಬಿಡ್ತಾರೆ. ಈಗ ನೀವು ರಾಮವಂಶಿ ಆಗಿರಿ, ಪರಮಾತ್ಮ ರಾಮ. ಜಗತ್ತಲ್ಲೆಲ್ಲ ರಾವಣವಂಶಿ. ಇಲ್ಲಿ ಧೂಪದ ಸ್ಥೂಲ ಮಾತೇ ಇಲ್ಲ. ನೀವೀಗ ತಿಳ್ಕೊಂಡಿರಿ ತಂದೆಗೆ ಸರ್ವ್ಯಾಪಿ ಎಂದು ಹೇಳೋದ್ರಿಂದ ಮನುಷ್ಯರದೇನು ಗತಿಯಾಗಿದೆ. ಕಲ್ಲು ಮಣ್ಣಲ್ಲಿ ಹೇಳೋದ್ರಿಂದ ಕಲ್ಲು ಬುದ್ಧಿಯಾಗಿದ್ದಾರೆ. ಅದಕ್ಕೆ ಬೇಹದ್ದಿನ ತಂದೆ ನಿಮಗೆ ಆಸ್ತಿ ಕೊಡ್ತಾರೆ. ನೀವು ಅವ್ರದ್ದು ಎಷ್ಟು ಗ್ಲಾನಿ ಮಾಡ್ತೀರಿ ಭಕ್ತಿಯಲ್ಲಿ. ಜ್ಞಾನದ್ದು ಜ್ಞಾನ ಅಂತೂ ಯಾರಲ್ಲೂ ಇಲ್ಲ. ಇದು ಜ್ಞಾನ ರತ್ನಗಳಿಲ್ಲಿ ಇಲ್ಲ, ಆದರೆ ಕಲ್ಲುಗಳು ಲೌಕಿಕದಲ್ಲಿರೋದೆಲ್ಲ ಮಾತು ಕಲ್ಲುಗಳು, ವ್ಯಾಲ್ಯೂಲೆಸ್. ತಂದೆಯನ್ನು ಇಲ್ಲಿ ನೆನಪು ಮಾಡಬೇಕಾಗಿದೆ. ತಂದೆ ಹೇಳ್ತಾರೆ ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಯಥಾರ್ಥ ರೀತಿ ನನ್ನನ್ನು ಯಾರೂ ತಿಳ್ಕೊಂಡಿಲ್ಲ. ಮಕ್ಕಳಲ್ಲೂ ನಂಬರ್ ವಾರಿದ್ದಾರೆ. ತಂದೆಯನ್ನು ಯಥಾರ್ಥ ರೀತಿ ನೆನಪು ಮಾಡಬೇಕು.
ಇಷ್ಟು ಸಣ್ಣ ಬಿಂದು, ಅದರಲ್ಲಿ ಪೂರ್ಣ ಪಾರ್ಟ್ ಅಡಗಿದೆ. ತಂದೆ ಯಥಾರ್ಥ ರೀತಿ ಅವರನ್ನು ಅರಿತು ನೆನಪು ಮಾಡಬೇಕು. ನಿಮ್ಮನ್ನು ಆತ್ಮ ಎಂದು ತಿಳಿಬೇಕು. ಭಲೆ ನಾವು ಮಕ್ಕಳಾಗಿದ್ದೇವೆ, ಆದರೆ ಈ ಥರ ಅಲ್ಲ. ತಂದೆಯ ಆತ್ಮ ದೊಡ್ಡದು, ನಮ್ಮ ಆತ್ಮ ಚಿಕ್ಕದು ಅಲ್ಲ. ತಂದೆ ಜ್ಞಾನಪೂರ್ಣರು, ಆದರೆ ಆತ್ಮ ದೊಡ್ಡದು ಚಿಕ್ಕದು ಸೈಜ್ ಈ ರೀತಿ ಚೇಂಜ್ ಆಗಲ್ಲ. ನಿಮ್ಮ ಆತ್ಮದಲ್ಲಿ ಜ್ಞಾನ ಇದೆ, ಆದರೆ ಹೇಗೆ ನಂಬರ್ ವಾರ್ ಅವರವರ ಬುದ್ಧಿಮಟ್ಟ, ಸ್ಕೂಲಲ್ಲೂ ಮಕ್ಕಳ ಬುದ್ಧಿಮಟ್ಟ ನಂಬರ್ ವಾರ್ ಇರ್ತಾರೆ. ಜೀರೋ ಮಾರ್ಕ್ಸ್ ಯಾರ್ದು ಇರೋದಿಲ್ಲ. ಇಲ್ಲಿ ಸ್ವಲ್ಪ ಅಲ್ಲ ಸ್ವಲ್ಪ ಮಾರ್ಕ್ಸ್ ಪ್ರಾಲಬ್ಧಿ ತಗೊಳ್ತಾರೆ. ದಾಸ ದಾಸಿ ಅಂದರು ಮಾರ್ಕ್ಸೇ. ಬಾಬಾ ಹೇಳ್ತಾರೆ, ನಾನೇನು ಇಲ್ಲಿ ಜ್ಞಾನ ಹೇಳ್ತಾ ಇದ್ದೇನೆ, ಇದು ಭವಿಷ್ಯದಲ್ಲಿ ಇರಲ್ಲ, ಪ್ರಾಯಲೋಪ ಆಗ್ತದೆ. ಆದರೂ ಚಿತ್ರಗಳಿದೆ, ಶಾಸ್ತ್ರಗಳು ಮಾಡಿದ್ದಾರೆ. ತಂದೆ ನೀವು ಆತ್ಮಗಳಿಗೆ ಹೇಳ್ತಾರೆ, ಕೆಟ್ಟದ್ದನ್ನು ಕೇಳಬೇಡಿ, ನೋಡಬೇಡಿ, ಮಾತಾಡಬೇಡಿ. ಅಸುರಿ ಜಗತ್ತು ನೋಡಿ ಏನಾಗ್ತಾ ಇದೆ. ಈ ಅಸುರಿ ಜಗತ್ತು ಏನ್ ನೋಡಬೇಕು? ಇದು ಚೀಚಿ ಕೊಳಕು ಜಗತ್ತಿಂದ ಕಣ್ಣು ಮುಚ್ಕೊಳ್ಬೇಕು. ಈಗ ಆತ್ಮಗೆ ಸ್ಮೃತಿ ಬಂದಿದೆ, ಇದು ಹಳೆಯ ಪ್ರಪಂಚ, ಇದರಿಂದ ಕನೆಕ್ಷನ್ ಏನಿಟ್ಕೋಬೇಕು? ಆತ್ಮಕ್ಕೀಗ ಸ್ಮೃತಿ ಬಂದಿದೆ. ಈ ಜಗತ್ತು ನೋಡಿದ್ರು ನೋಡದ ಹಾಗೆ ಇರಿ. ತಮ್ಮ ಶಾಂತಿಧಾಮ್ ಸುಖಧಾಮ ನೆನಪು ಮಾಡಬೇಕು. ಆತ್ಮಕ್ಕೆ ಜ್ಞಾನದ ಮೂರನೇ ನೇತ್ರ ಸಿಕ್ಕಿದೆ, ಅದನ್ನ ಸ್ಮರಣೆ ಮಾಡ್ತಾ ಇರಿ. ಭಕ್ತಿ ಮಾರ್ಗದಲ್ಲಿ ಬೆಳಗ್ಗೆ ಎದ್ದು ಮಾಲೆ ಸ್ಮರಣೆ ಜಪ ಮಾಡ್ತಾರೆ. ಬೆಳಗ್ಗೆಯ ಮುಹೂರ್ತ ಒಳ್ಳೇದಿರ್ತದೆ. ಬ್ರಾಹ್ಮಣರ ಮುಹೂರ್ತ ಆಗಿದೆ. ಬ್ರಹ್ಮ ಭೋಜನದ್ದು ಮಹತ್ವ ಇದೆ. ಬ್ರಹ್ಮ ಭೋಜನ ಇಲ್ಲ ಅಂದರೆ ಬ್ರಹ್ಮ ಭೋಜನ್, ಬ್ರಹ್ಮ ಭೋಜನ್, ಬ್ರಹ್ಮ ಅಲ್ಲ, ಬ್ರಹ್ಮ ಭೋಜನ ಅಲ್ಲ, ಬ್ರಹ್ಮ ಭೋಜನ್. ನೀವಿ ನಿಮಗೂ ಕೂಡ ಬ್ರಹ್ಮಕುಮಾರಿ ಬದಲಾಗಿ ಎಷ್ಟೋ ಜನ ಹೊರಗೆ ಬ್ರಹ್ಮಕುಮಾರಿ ಭ್ರಮೆ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಅರ್ಥ ಅವ್ರಿಗೇನು ಗೊತ್ತೇ ಆಗಲ್ಲ. ಬ್ರಹ್ಮನ ಮಕ್ಕಳು ಬ್ರಹ್ಮಕುಮಾರ್ ಕುಮಾರಿಯರಾಗಿದ್ದೀರಲ್ವ. ಬ್ರಹ್ಮ ಅಂದರೆ ಬ್ರಹ್ಮ ಬೇರೆ, ಬ್ರಹ್ಮ ಬೇರೆ. ಬ್ರಹ್ಮ ಅನ್ನೋದು ತತ್ವ, ನಿವಾಸ ಸ್ಥಾನ, ಅದರದ್ದೆಷ್ಟು ಮಹಿಮೆ ಇದೆ. ತಂದೆ ಮಕ್ಕಳಿಗೆ ಇಲ್ಲಿ ದೂರು ಕೊಡ್ತಾರೆ, ಮಕ್ಕಳೇ ನೀವು ಒಂದು ಕಡೆ ನನ್ನನ್ನು ಪೂಜಿಸ್ತೀರಿ, ಮತ್ತೊಂದು ಕಡೆ ನೀವು ನನ್ನದೆಷ್ಟು ಗ್ಲಾನಿ ಮಾಡ್ತೀರಿ. ಗ್ಲಾನಿ ಮಾಡ್ತಾ ಮಾಡ್ತಾ ತಮೋ ಪ್ರಧಾನ ಆಗಿರಿ. ತಮೋ ಪ್ರಧಾನ ಆಗಲೇಬೇಕು, ಸೃಷ್ಟಿ ಚಕ್ರ ರಿಪೀಟ್ ಆಗಬೇಕು. ಯಾವಾಗ ಯಾವುದೇ ದೊಡ್ಡ ವ್ಯಕ್ತಿ ಬರ್ತಾರೆ ಅಂದರೆ ಅವರಿಗೆ ಸೃಷ್ಟಿ ಚಕ್ರದ ಮೇಲೆ ಅವಶ್ಯ ತಿಳಿಸಬೇಕು. ಈ ಚಕ್ರ ಐದು ಸಾವಿರ ವರ್ಷಗಳದಾಗಿದೆ, ಇದರ ಮೇಲೆ ಬಹಳ ಅಟೆನ್ಷನ್ ಕೊಡಬೇಕು. ರಾತ್ರಿಯ ನಂತರ ಹಗಲು ಅವಶ್ಯ ಬರಲಿದೆ.
ಈ ಥರ ಆಗಲಿಕ್ಕೆ ಸಾಧ್ಯ ಇಲ್ಲ. ರಾತ್ರಿಯ ನಂತರ ಹಗಲೇ ಬರಲ್ಲ ಅನ್ನೋ ಮಾತಿರಲ್ಲ. ಕಲಿಯುಗ ನಂತರ ಸತ್ಯುಗ ಅವಶ್ಯ ಬರಬೇಕು. ಸೃಷ್ಟಿಯ ಇತಿಹಾಸ ಭೂಗೋಳ ರಿಪೀಟ್ ಆಗ್ತದೆ. ಅದಕ್ಕೆ ತಂದೆ ಹೇಳ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ನಿಮ್ಮನ್ನು ಆತ್ಮ ಎಂದು ತಿಳಿರಿ. ಆತ್ಮನೇ ಎಲ್ಲ ಕರ್ಮ ಶರೀರದಲ್ಲಿ ಮಾಡೋದು, ಪಾತ್ರ ನಿರ್ವಹಿಸೋದು. ಇದು ಯಾರಿಗೂ ಗೊತ್ತಿಲ್ಲ. ಒಂದು ವೇಳೆ ನಾವು ಪಾತ್ರಧಾರಿ ಅಂದರೆ ನಾಟಕದ ಆದಿ ಮಧ್ಯ ಅಂತ್ಯ ಅವಶ್ಯ ತಿಳ್ಕೊಳ್ಬೇಕಾಗಿದೆ. ಸೃಷ್ಟಿಯ ಇತಿಹಾಸ ಭೂಗೋಳ ರಿಪೀಟ್ ಆಗ್ತದೆ ಅಂದರೆ ಡ್ರಾಮಾ ಆಗಿದೆ ಅಲ್ವಾ? ಸೆಕೆಂಡ್ ಬೈ ಸೆಕೆಂಡ್ ಅದೇ ಡ್ರಾಮಾ ರಿಪೀಟ್ ಆಗ್ತದೆ. ಯಾವುದು ಕಳೆದು ಹೋಗಿರೋದಿತ್ತು. ಇದೆಲ್ಲ ಮಾತು ಬೇರೆ ಯಾರೂ ತಿಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕಡಿಮೆ ಬುದ್ಧಿ ಮಟ್ಟದವರು ಸದಾ ಫೇಲ್ ಆಗಿಬಿಡ್ತಾರೆ. ಟೀಚರು ಏನು ಮಾಡ್ಲಿಕ್ಕಾಗ್ತದೆ? ಟೀಚರು ಏನು ಏನು ಹೇಳ್ತಾರೆ? ಕೃಪೆ ಅಥವಾ ಆಶೀರ್ವಾದ ಮಾಡಿ ಅಂತ ಟೀಚರ್ ಹೇಳಲಿಕ್ಕಾಗ್ತದ? ಇದು ಶಿಕ್ಷಣ ಆಗಿದೆ, ಇದು ಗೀತಾ ಪಾಠಶಾಲೆ. ಇಲ್ಲಿ ಸ್ವಯಂ ಭಗವಂತ ರಾಜಯೋಗ ಕಲಿಸ್ತಾ ಇದ್ದಾರೆ. ಕಲಿಯುಗ ಬದಲಾವಣೆ ಆಗಿ ಸತ್ಯುಗ ಅವಶ್ಯ ಬರಬೇಕು. ಡ್ರಾಮಾ ಅನುಸಾರ ತಂದೆಗೂ ಈ ಜಗತ್ತಲ್ಲಿ ಬರಬೇಕಾಗಿದೆ. ತಂದೆ ಹೇಳ್ತಾರೆ, ನಾನು ಕಲ್ಪ ಕಲ್ಪ ಸಂಗಮ ಯುಗದಲ್ಲಿ ಬರ್ತೇನೆ. ಬೇರೆ ಯಾರೂ ಈ ಥರ ಹೇಳಲಿಕ್ಕಾಗ್ತದೆ? ನಾನು ಸೃಷ್ಟಿ ಆದಿ ಮಧ್ಯ ಅಂತ್ಯದ ಜ್ಞಾನ ಹೇಳಲಿಕ್ಕೆ ಬಂದೇನೆ. ತಮ್ಮನ್ನು ಶಿವೋಹಂ ಅಂತಾರೆ ಅವರು. ಅದರಿಂದ ಏನಾಗ್ತದೆ? ಶಿವ ಬಾಬಾ ಬರೋದೇ ಶಿಕ್ಷಣ ಓದಿಸ್ಲಿಕ್ಕೆ, ಸಹಜ ರಾಜಯೋಗ ಕಲಿಸೋದಕ್ಕೆ. ಯಾವುದೇ ಸಾಧು ಸಂತ ಇತ್ಯಾದಿಗೆ ಶಿವ ಭಗವಾನ್ ಅಂತ ಹೇಳಲಿಕ್ಕಾಗೋದಿಲ್ಲ. ಈ ಥರ ಅನೇಕರು ಹೇಳ್ತಾರೆ, ನಾವು ಕೃಷ್ಣ ಆಗಿದ್ದೇವೆ, ನಾವು ಲಕ್ಷ್ಮೀನಾರಾಯಣ ಆಗಿದ್ದೇವೆ. ಈಗ ಎಲ್ಲಿ ಶ್ರೀಕೃಷ್ಣ ಸತ್ಯುಗದ ರಾಜಕುಮಾರ್, ಎಲ್ಲಿ ಕಲಿಯುಗಿ ಪತಿತ? ಈ ರೀತಿ ಹೇಳಲಿಕ್ಕಾಗ್ತದೆ? ಇವರಲ್ಲಿ ಭಗವಂತ ಇದ್ದಾರೆ. ನೀವು ಮಂದಿರದಲ್ಲಿ ಹೋಗಿ ಕೇಳಬಹುದು, ಇಲ್ಲಿ ಅಂತ ಸತ್ಯುಗದಲ್ಲಿ ರಾಜ್ಯ ಮಾಡ್ತಿದ್ರು ಇವರು ಲಕ್ಷ್ಮೀನಾರಾಯಣ, ಈಗ ಎಲ್ಲಿ ಹೋದ್ರು ಆತ್ಮಗಳು ಅಂತ ಪ್ರಶ್ನೆ ಮಾಡ್ಬೋದು ಮಂದಿರದಲ್ಲಿ. ಸತ್ಯುಗ ನಂತರ ಅವಶ್ಯ ತ್ರೇತ, ನೆಕ್ಸ್ಟ್ ದ್ವಾಪರ, ಕಲಿಯುಗ. ಈ ರೀತಿ ಸತ್ಯುಗದಲ್ಲಿ ಸೂರ್ಯವಂಶಿ ರಾಜ್ಯ ಇತ್ತು, ತ್ರೇತಾದಲ್ಲಿ ಚಂದ್ರವಂಶಿ. ಇದೆಲ್ಲ ಜ್ಞಾನ ನೀವು ಮಕ್ಕಳ ಬುದ್ಧಿಯಲ್ಲಿದೆ. ಇಷ್ಟು ಬ್ರಹ್ಮಕುಮಾರ್ ಕುಮಾರಿಯರಿದ್ದರೆ ಅವಶ್ಯ ಪ್ರಜಾಪಿತ ಇರಬೇಕು. ಬ್ರಹ್ಮನ ಮೂಲಕ ಮನುಷ್ಯ ಸೃಷ್ಟಿ ರಚಿಸ್ತಾರೆ. ಕ್ರಿಯೇಟರ್ ಬ್ರಹ್ಮನಿಗೆ ಹೇಳೋದಿಲ್ಲ. ಈ ಜ್ಞಾನ ಗಾಡ್ ಫಾದರ್ ಪರಂಪಿತ ಕೊಡ್ತಾರೆ. ಹೇಗೆ ರಚಿಸ್ತಾರೆ? ಇದಂತೂ ತಂದೆ ಸಮ್ಮುಖದಲ್ಲಿ ಕುಳಿತು ಹೇಳ್ತಾ ಇದ್ದಾರೆ. ಇಲ್ಲಿ ಶಾಸ್ತ್ರಗಳಂತೂ ನಂತರ ರಚಿಸಲ್ಪಟ್ಟಿರೋದು. ಹೇಗೆ ಕ್ರೈಸ್ತ ಹೇಳಿದರು ಅವರು ಬೈಬಲ್, ಕ್ರೈಸ್ತನ ಮಾತು ತಯಾರಾದ ಗ್ರಂಥ ಬೈಬಲ್. ನಂತರ ಕುತ್ಕೊಂಡು ಗಾಯನ ಮಹಿಮೆ ಮಾಡ್ತಾರೆ. ಸರ್ವರ ಸದ್ಗತಿದಾತ, ಸರ್ವರ ಮುಕ್ತಿದಾತ ಪತೀತ ಪಾವನ ಒಬ್ಬ ತಂದೆ ಅಂತ ಗಾಯನ ಇದೆ. ಅವರನ್ನು ನೆನಪು ಮಾಡ್ತಾರೆ, ಹೇ ಗಾಡ್ ಫಾದರ್ ದಯೆ ತೋರು ಅಂತ. ಫಾದರ್ ಅಂದರೆ ತಂದೆ ಒಬ್ಬನೇ, ಇಡೀ ಸೃಷ್ಟಿಗೆ ಅವರು ತಂದೆ. ಮನುಷ್ಯರಿಗೆ ಗೊತ್ತೇ ಇಲ್ಲ ಸರ್ವರನ್ನು ದುಃಖಗಳಿಂದ ಮುಕ್ತ ಮಾಡುವಂಥವರು ಯಾರು. ಈಗ ಸೃಷ್ಟಿ ಹಳೇದು, ಮನುಷ್ಯರು ಕೂಡ ಹಳೆ ಹಳಬರು ಈ ಸೃಷ್ಟಿಯಲ್ಲಿ ಬಂದು ತಮ ಪ್ರಧಾನ ಅವಸ್ಥೆಗೆ ಬಂದರೆ ಈಗಿಲ್ಲಿರೋದೇ ಕಬ್ಬಿಣ ಸಮಾನ iron aged world. Golden aged ಅಷ್ಟು ವ್ಯಾಲ್ಯೂಬಲ್ ಬಂಗಾರದಂಥ ಯುಗ ಇತ್ತು, ಮತ್ತೀಗ ಆಗಲಿದೆ, ವಿನಾಶ ಆಗ್ತದೆ, ಸೃಷ್ಟಿ ಇದು ರಿಪೀಟ್ ಆಗ್ತದೆ, ಇದು ಪ್ರಾಕೃತಿಕ ಆಪತ್ತುಗಳು ಆಗೋದಿದೆ. ಸಮಯ ಇದು ಅದೇ. ಮನುಷ್ಯ ಸೃಷ್ಟಿ ಎಷ್ಟು ವೃದ್ಧಿಯನ್ನ ಹೊಂದಿದೆ. ನೀವಂತೂ ಹೇಳ್ತೀರಿ ಭಗವಂತ ಬಂದಿದ್ದಾನೆ, ನೀವು ಮಕ್ಕಳೆಲ್ಲರೂ ಚಾಲೆಂಜ್ ಮಾಡ್ತೀರಿ. ಬ್ರಹ್ಮ ಮೂಲಕ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗ್ತಾ ಇದೆ. ಡ್ರಾಮಾ ಅನುಸಾರ ಎಲ್ಲರೂ ಕೇಳ್ತಾ ಇರ್ತಾರೆ, ದೈವಿ ಗುಣಗಳು ಧಾರಣೆ ಮಾಡ್ಕೊಳ್ತಾರೆ. ನೀವೀಗ ತಿಳ್ಕೊಂಡಿರಿ ನಮ್ಮಲ್ಲಿ ಯಾವುದೇ ಗುಣ ಅಂತೂ ಇದ್ದಿಲ್ಲ. ನಂಬರ್ ಒನ್ ಅವಗುಣ ಅಂದರೆ ಕಾಮವಿಕಾರದ್ದು. ಅದು ಎಷ್ಟು ಮನುಷ್ಯರನ್ನ ಪ್ರಭಾವಿತ ಮಾಡ್ತದೆ. ಮಾಯೆದು ದೋಣಿಯಲ್ಲಿ ನಡೀತಾ ಇದ್ದಾರೆ, ಬೇಡ ಅಂದರೂ ಮಾಯೆಯ ತೂಫಾನು ಬೀಳಿಸಿ ಹಾಕ್ತದೆ. ಕಬ್ಬಿಣ ಏಜ್ ಅಲ್ವಾ, ಐರನ್ ಏಜ್, ಕಪ್ಪು ಮುಖ ಮಾಡ್ಕೊಂಡ್ಬಿಡ್ತಾರೆ, ಅಂದರೆ ವಿಕಾರಿ ಆಗ್ತಾರೆ. ಪವಿತ್ರ ಬುದ್ಧಿ ಅರ್ಥಾತ್ ಬಿಳಿ ಮುಖ ಯಾರ್ದು ಇಲ್ಲ. ಶ್ರೀಕೃಷ್ಣನಿಗೆ ತೋರಿಸ್ತಾರೆ ಸರ್ಪ ಕಚ್ಚಿತು, ಅದಕ್ಕೆ ಕಪ್ಪಾಗಿಬಿಟ್ಟ. ಆದರೆ ಮರ್ಯಾದೆ ಇಡೋದಕ್ಕೆ ನೀಲಿ ವರ್ಣ ತೋರಿಸ್ಬಿಟ್ಟಾರೆ, ಮತ್ತೆ ಸುಂದರ ವರ್ಣನು ಶ್ವೇತವರ್ಣ ತೋರಿಸ್ತಾರೆ. ಕಪ್ಪು ಮುಖ ತೋರಿಸೋದ್ರಿಂದ ಮರ್ಯಾದೆ ಹೋಗ್ಬಿಡ್ತದಲ್ವ. ಅದಕ್ಕೆ ದೂರ ದೇಶ ನಿರಾಕಾರ ದೇಶದಿಂದ ಪ್ರಯಾಣಿಕ ಪರಮಾತ್ಮ ಬರ್ತಾರೆ. ಐರನ್ ಏಜ್ಡ್ ಜಗತ್ತ ಕಪ್ಪು ಶರೀರ ತಮೋ ಪ್ರಧಾನ ಶರೀರದಲ್ಲಿ ಬಂದು ಇವರನ್ನ ಸುಂದರ ಪವಿತ್ರ ಮಾಡ್ತಾರೆ. ಕೃಷ್ಣನ ಆತ್ಮ ಕಲಿಯುಗ ಎಂಡಲ್ಲಿ ಬಾಬಾ ಅವರನ್ನ ಪಾವನ ಮಾಡ್ತಾರೆ. ಈಗ ತಂದೆ ಹೇಳ್ತಾರೆ, ನೀವು ಪುನಃ ಸತೋ ಪ್ರಧಾನ ಆಗಬೇಕು, ನನ್ನ ನೆನಪು ಮಾಡಿದರೆ ವಿಕರ್ಮ ವಿನಾಶ ಆಗ್ತದೆ ಹಾಗೂ ನೀವು ವಿಷ್ಣುಪುರಿಯ ಮಾಲೀಕರಾಗ್ತೀರಿ. ಈ ಜ್ಞಾನ ಮಾತುಗಳು ಅರ್ಥ ಮಾಡ್ಕೊಳ್ಳೋದು. ಬಾಬಾ ರೂಪನೂ ಇದೆ ಮತ್ತೆ ಬಸಂತು ಆಗಿದ್ದಾರೆ. ಅಂದರೆ ಬಾಬಾವರಲ್ಲಿ ಜ್ಞಾನನೂ ಇದೆ, ಗುಣಶಕ್ತಿಗಳು ಇದೆ. ತೇಜೋಮಯ ಬಿಂದು ರೂಪ ಆಗಿದ್ದಾರೆ, ಅವರಲ್ಲಿ ಜ್ಞಾನ ಇದೆ. ನಾಮರೂಪದಿಂದ ನ್ಯಾರ ಅಂತೂ ಇಲ್ಲ. ಅವರ ರೂಪ ಏನಾಗಿದೆ ಇದು ಜಗತ್ತು ತಿಳ್ಕೊಂಡಿಲ್ಲ. ತಂದೆ ನಿಮ್ಗೆ ಹೇಳ್ತಾ ಇದ್ದಾರೆ, ನನಗೂ ಆತ್ಮ ಅಂತಾರೆ, ಕೇವಲ ಪರಂ ಆತ್ಮ. ಪರಂ ಆತ್ಮ ಅಂದರೆ ಸೇರಿಸಿ ಪರಮಾತ್ಮ ಅಂತ ಏಕ ಶಬ್ದ ಹೇಳಿದ್ದಾರೆ. ಅವರು ತಂದೆನೂ ಆಗರೆ ಶಿಕ್ಷಕನೂ ಆಗಿದ್ದಾರೆ. ಹೇಳ್ತಾರೆ ನಾಲೆಜ್ಫುಲ್ ಆಗಿದ್ದೇನೆ.
ತಂದೆನೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ. ಹೇಳ್ತಾರೆ ನಾಲೆಜ್ಫುಲ್, ಜ್ಞಾನಪೂರ್ಣ. ಅದಕ್ಕೆ ತಿಳ್ಕೊಳ್ತಾರೆ ನಾಲೆಜ್ಫುಲ್ ಅರ್ಥಾತ್ ಎಲ್ಲರ ಹೃದಯದೊಳಗಿರೋದನ್ನು ಅರಿತವನು. ಒಂದು ವೇಳೆ ಪರಮಾತ್ಮ ಸರ್ವ್ಯಾಪಿ ಅಂದರೆ ಮತ್ತೆ ಎಲ್ಲರೂ ನಾಲೆಜ್ಫುಲ್ ಆಗಿಬಿಡ್ತಿದ್ರಲ್ವ? ಅದಕ್ಕೆ ಆ ಒಬ್ಬನಿಗೆ ನಾಲೆಜ್ಫುಲ್ ಅಂತ ಯಾಕೆ ಹೇಳೋದು? ಮನುಷ್ಯರು ಎಷ್ಟು ತುಚ್ಛ ಬುದ್ಧಿಯಾಗಿದ್ದಾರೆ, ಜ್ಞಾನದ ಮಾತುಗಳನ್ನು ಎಷ್ಟೊಂದು ತಿಳ್ಕೊಂಡೇ ಇಲ್ಲ. ತಂದೆ ಜ್ಞಾನ ಮತ್ತು ಭಕ್ತಿಯ ವ್ಯತ್ಯಾಸ ಕುಳಿತು ಹೇಳ್ತಾ ಇದ್ದಾರೆ. ಮೊದಲಾಗಿದೆ ಜ್ಞಾನದ ಹಗಲು ಸತ್ಯುಗ ತ್ರೇತ, ನಂತರ ದ್ವಾಪರ ಕಲಿಯುಗ ರಾತ್ರಿ. ಜ್ಞಾನದಿಂದ ಸದ್ಗತಿಯಾಗ್ತದೆ. ಇದು ರಾಜಯೋಗದ ಜ್ಞಾನ. ಹಠಯೋಗಗಳು ಹೇಳಲಿಕ್ಕಾಗೋದಿಲ್ಲ ಅಥವಾ ಗೃಹಸ್ಥಿಗಳು ತಿಳಿಸ್ಲಿಕ್ಕಾಗಲ್ಲ, ಏಕೆಂದರೆ ಅವರು ಅಪವಿತ್ರ ಇರ್ತಾರೆ. ಈಗ ರಾಜಯೋಗ ಯಾರು ಕಲಿಸಿಕೊಡ್ತಾರೆ? ಯಾರು ಹೇಳ್ತಾರೆ ನಿರಂತರ ನೆನಪು ಮಾಡಿ ಅಂದರೆ ವಿಕರ್ಮ ವಿನಾಶ ಆಗುವುದು. ನಿವೃತ್ತಿ ಮಾರ್ಗದ ಧರ್ಮನೇ ಬೇರೆ, ಪ್ರವೃತ್ತಿ ಮಾರ್ಗದವರು ಈ ಜ್ಞಾನ ಹೇಗೆ ಹೇಳಲಿಕ್ಕಾಗ್ತದೆ? ಇದೆಲ್ಲ ಹೇಳೋದು ಗಾಡ್ ಫಾದರ್ is truth, ಪರಂಪಿತ ಪರಮಾತ್ಮ ಸತ್ಯ, ಅವನ ಮಾತು ಸತ್ಯ. ತಂದೆಯೇ ಸತ್ಯವನ್ನ ಹೇಳುವಂಥವ್ರು. ಆತ್ಮಕ್ಕೆ ಬಾಬನ ಸ್ಮೃತಿ, ತಂದೆಯ ಸ್ಮೃತಿ ಬಂದಿದೆ. ಅದಕ್ಕೆ ನಾವು ತಂದೆಯನ್ನು ನೆನಪು ಮಾಡ್ತೇವೆ. ಬಂದು ಸತ್ಯ ಸತ್ಯ ಕತೆ ಹೇಳು, ನರನಿಂದ ನಾರಾಯಣ ಆಗುವುದು. ಈಗ ನೀವು ನಿಮಗೆ ಸತ್ಯ ನಾರಾಯಣ ಕತೆ ನಾನು ಹೇಳ್ತಾ ಇದ್ದೇನಲ್ವಾ? ಮೊದಲು ನೀವು ಸುಳ್ಳು ಕತೆಗಳು ಕೇಳ್ತಿದ್ರಿ, ಈಗ ಸತ್ಯ ಕತೆ ಕೇಳ್ತೀರಿ. ಸುಳ್ಳು ಕತೆ ಕೇಳ್ತಾ ಕೇಳ್ತಾ ಯಾರಾದರೂ ನಾರಾಯಣ ಅಂತೂ ಆಗ್ಲಿಕ್ಕಾಗಲ್ಲ. ಮತ್ತೆ ಇಲ್ಲಿ ಸತ್ಯನಾರಾಯಣ ಕತೆ ಹೇಗಾಗ್ಲಿಕ್ಕೆ ಸಾಧ್ಯ? ಪುಸ್ತಕದ ಸುಳ್ಳು ಕತೆ ಕೇಳಿ ನಾರಾಯಣ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಮನುಷ್ಯರು ಯಾರನ್ನಾದರೂ ನರನಿಂದ ನಾರಾಯಣ ಮಾಡಲಿಕ್ಕೆ ಸಾಧ್ಯ ಉಂಟಾ? ತಂದೆಯೇ ಬಂದು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆ. ತಂದೆ ಬರೋದು ಕೂಡ ಭಾರತದಲ್ಲಿ, ಆದರೆ ಯಾವಾಗ ಬರ್ತಾರೆ ಇದನ್ನು ಅರ್ಥ ಮಾಡಿಕೊಂಡಿಲ್ಲ. ಶಿವಶಂಕರ ಸೇರಿಸಿ ಕತೆಗಳು ಮಾಡಿಬಿಟ್ಟಾರೆ. ಶಿವಪುರಾಣ ಅಂತ ಇದೆ, ಗೀತೆ ಹೇಳ್ತಾರೆ ಶ್ರೀಕೃಷ್ಣ ಅಂತ, ಮತ್ತೆ ಶಿವಪುರಾಣ ದೊಡ್ಡದು ಮಾಡಿಬಿಟ್ಟಾರೆ. ವಾಸ್ತವದಲ್ಲಿ ಜ್ಞಾನ ಅಂತೂ ಗೀತೆಯಲ್ಲಿರೋದು. ಭಗವಾನ್ ವಾಚ ಮನ್ಮನಾಭ, ಈ ಅಕ್ಷರ ಗೀತೆಯ ವಿನಃ ಬೇರೆ ಯಾವ ಶಾಸ್ತ್ರದಲ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಗಾಯನ ಇದೆ ಸರ್ವಶಾಸ್ತ್ರಮಯ ಶಿರೋಮಣಿ ಗೀತಾ. ಶ್ರೇಷ್ಠ ಮತ ಇರೋದೇ ಭಗವಂತನದು. ಮೊದಲು ಮೊದಲು ಇದನ್ನು ತಿಳಿಸಬೇಕು. ನಾವು ಹೇಳೋದೇನು ಅಂದರೆ, ಕೆಲವೇ ವರ್ಷಗಳೊಳಗೆ ಹೊಸ ಶ್ರೇಷ್ಠಾಚಾರಿ ಜಗತ್ತು ಸ್ಥಾಪನೆ ಆಗಲಿದೆ. ಈಗ ಭ್ರಷ್ಟಾಚಾರಿ ಜಗತ್ತು, ಶ್ರೇಷ್ಠಾಚಾರಿ ಜಗತ್ತಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರ್ತಾರೆ. ಈಗಂತೂ ಎಷ್ಟು ಅನೇಕ ಮನುಷ್ಯರಿದ್ದಾರೆ. ಅದಕ್ಕೆ ವಿನಾಶ ಎದುರಲ್ಲಿದೆ. ತಂದೆ ರಾಜಯೋಗ ಕಲಿಸ್ತಿದ್ದಾರೆ. ಆಸ್ತಿ ತಂದೆಯಿಂದ ಸಿಗೋದು, ಬೇಡೋದು ತಂದೆಯಿಂದ.
ಯಾರಿಗಾದರೂ ಧನ ಜಾಸ್ತಿ ಇತ್ತು ಅಥವಾ ಮಗು ಇದ್ರು ಅಂದರೆ ಭಗವಂತ ಕೊಟ್ಟರು ಅಂತಾರೆ. ಅದಕ್ಕೆ ಭಗವಂತ ಒಬ್ಬನೇ ಆದ್ರಲ್ವ, ಮತ್ತೆ ಅವರಲ್ಲಿ ಪರಮಾತ್ಮ ಹೇಗೆ ಇರಲಿಕ್ಕೆ ಸಾಧ್ಯ? ಸರ್ವವ್ಯಾಪಿ ಅಂತ ಹೆಂಗೆ ಹೇಳೋದು? ಈಗ ಆತ್ಮಗಳಿಗೆ ತಂದೆ ಹೇಳ್ತಾರೆ, ನನ್ನನ್ನು ನೆನಪು ಮಾಡಿ. ಆತ್ಮ ಹೇಳ್ತದೆ, ನಮಗೆ ಪರಮಾತ್ಮ ಜ್ಞಾನ ಕೊಟ್ಟರೆ ಅದು ನಾವು ನೀವು ಸೋದರಿಯರಿಗೆ ಕೊಡ್ತಾ ಇದ್ದೇವೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡಬೇಕು ಮಾಡಿದ್ದೇವೆ. ಈ ಚಾರ್ಟ್ ಇಡೋದ್ರಲ್ಲಿ ಬಹಳ ವಿಶಾಲ ಬುದ್ಧಿ ಇರಬೇಕು. ದೇಹಿ ಅಭಿಮಾನಿಯಾಗಿ ತಂದೆಯನ್ನು ನೆನಪು ಮಾಡಬೇಕು. ಆಗ ವಿಕರ್ಮ ವಿನಾಶ ಆಗ್ತದೆ. ಜ್ಞಾನ ಬಹಳ ಸಹಜ ಇದೆ. ಬಾಕಿ ಆತ್ಮ ಅಂತ ತಿಳಿದು ತಂದೆ ನೆನಪು ಮಾಡೋದು, ತಮ್ಮ ಉನ್ನತಿ ಮಾಡಿಕೊಳ್ಳೋದು. ಇಲ್ಲಿ ಚಾರ್ಟ್ ವಿರಳವಾಗಿ ಕೆಲವರು ಇಡೋದು. ದೇಹಿ ಅಭಿಮಾನಿಯಾಗಿ ತಂದೆ ನೆನಪಲ್ಲಿರೋದ್ರಿಂದ ಎಂದೂ ಯಾರಿಗೂ ದುಃಖ ಕೊಡೋದಿಲ್ಲ. ತಂದೆ ಬಂದಿರೋದೇ ಸುಖ ಕೊಡೋದಕ್ಕೆ. ಅಂದರೆ ಮಕ್ಕಳು ಎಲ್ಲರಿಗೂ ಸುಖವನ್ನೇ ಕೊಡಬೇಕು, ಎಂದೂ ಯಾರಿಗೂ ದುಃಖ ಕೊಡಬಾರ್ದು. ತಂದೆಯ ನೆನಪಿನಿಂದ ಎಲ್ಲರೂ ಎಲ್ಲ ಭೂತಗಳು ಓಡಿ ಹೋಗುವವು. ಬಹಳ ಗುಪ್ತ ಪರಿಶ್ರಮ ಇದು ಆಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವಂಥ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮೊದಲನೇದು, ಅಸುರಿ ಕೊಳಕು ಜಗತ್ತಿಂದ ತಮ್ಮ ಕಣ್ಣು ಬಂದ್ ಮಾಡಿಕೊಳ್ಬೇಕು. ಅಂದರೆ ಬುದ್ಧಿ ಆಸಕ್ತಿ ತೋರಿಸಬಾರ್ದು. ಹಳೆಯ ಜಗತ್ತಿದು, ಇದರೊಂದಿಗೆ ಯಾವುದೇ ಸಂಬಂಧ ಇಟ್ಕೊಳ್ಬೇಡಿ. ಸಂಬಂಧ ಅಂದರೆ ವ್ಯರ್ಥವಾಗಿ ಕರ್ಮಾರ್ಥ ಇರಬೇಕು, ವ್ಯರ್ಥ ಇರಬಾರ್ದು. ಇದನ್ನು ನೋಡಿದರೂ ನೋಡದ ಹಾಗೆ ಇರಿ, ತಲೆಯಲ್ಲಿ ತಗೋಬೇಡಿ. ಎರಡನೇದು, ಇದು ಬೇಹದ್ದಿನ ನಾಟಕ, ನಾವು ಪಾತ್ರಧಾರಿ. ಈ ಸೆಕೆಂಡ್ ಬೈ ಸೆಕೆಂಡ್ ಇದು ಗಡಿಯಾರ ಸೃಷ್ಟಿ ಸಮಯ ರಿಪೀಟ್ ಆಗ್ತಾ ಇರ್ತದೆ. ಏನು ಕಳೆದೋಗಿದೆ ಅದು ರಿಪೀಟ್ ಆಗ್ತದೆ. ಇದನ್ನು ಸ್ಮೃತಿ ಇಟ್ಕೊಂಡು ಪ್ರತಿ ಮಾತು ದಾಟಬೇಕಾಗಿದೆ. ವಿಶಾಲ ಬುದ್ಧಿಯಾಗಬೇಕು. ವರದಾನ ಆಗಿದೆ. ರಾಯಲ್ಟಿ ಅಂದರೆ ಘನತೆ, ನಮ್ಮ ಅತ್ಯುನ್ನತ ಸ್ಥಿತಿ, ಮನೋಸ್ಥಿತಿ. ಈ ರಾಯಲ್ಟಿ ಮೂಲಕ ರಾಯಲ್ಟಿಯ ಪ್ರತ್ಯಕ್ಷ ರೂಪ ತೋರಿಸುವಂಥ ಸಾಕ್ಷಾತ್ಕಾರ ಮೂರತ ಆಗಿರಿ. ಈಗ ಇಂಥ ಸಮಯ ಬರಲಿದೆ ಯಾವಾಗ ಪ್ರತಿ ಆತ್ಮ ಪ್ರತ್ಯಕ್ಷ ರೂಪದಲ್ಲಿ ತಮ್ಮನ್ನು ರಾಯಲ್ಟಿ ರೂಪ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸ್ತಾರೆ. ರಾಯಲ್ ರೂಪ ಅಂದರೆ ಫರಿಷ್ಠ ಮತ್ತು ದೇವತಾ. ಪ್ರತ್ಯಕ್ಷತೆಯ ಸಮಯ ಮಾಲೆಯ ಮಣಿಯ ನಂಬರ್ ಒನ್, ಭವಿಷ್ಯ ರಾಜ್ಯ ಸ್ವರೂಪ ಎರಡೂ ಪ್ರತ್ಯಕ್ಷ ಆಗ್ತದೆ. ಈಗ ಯಾರು ರೇಸ್ ಸ್ಪರ್ಧೆ ಮಾಡ್ತಾ ಮಾಡ್ತಾ ಸ್ವಲ್ಪ ರೀಸ್ನ ಧೂಳು ಅಂದರೆ ದ್ವೇಷ, ಜಲಸಿಯ ಧೂಳು ಪರ್ದೆ ಹೊಳೆಯುತ್ತದೆ. ಆ ವಜ್ರಕ್ಕೆ ವಜ್ರವನ್ನು ಆತ್ಮ ವಜ್ರ ಕ್ವಾಲಿಟಿಯನ್ನು ಮುಚ್ಚಿ ಹಾಕ್ತದೆ. ಅಂತ್ಯದಲ್ಲಿ ಈ ಪರ್ದ ಸರಿದು ಹೋಗ್ತದೆ. ಮುಚ್ಚಿರುವಂಥ ವಜ್ರ ತನ್ನ ಪ್ರತ್ಯಕ್ಷ ಸಂಪನ್ನ ಸ್ವರೂಪ ಇದರಲ್ಲಿ ಬರ್ತದೆ. ರಾಯಲ್ ಫ್ಯಾಮಿಲಿ ಈಗಿಂದ ತಮ್ಮ ರಾಯಲ್ಟಿ ತೋರಿಸಿ, ಅರ್ಥಾತ್ ತಮ್ಮ ಭವಿಷ್ಯ ಪದವಿ ಸ್ಪಷ್ಟ ಮಾಡಿಕೊಳ್ಳಿ. ಅದಕ್ಕೆ ರಾಯಲ್ಟಿ ಮೂಲಕ ರಾಯಲ್ಟಿಯ ಸಾಕ್ಷಾತ್ಕಾರ ಮಾಡಿಸಿ. ಶ್ಲೋಗನ್: ಯಾವುದೇ ವಿಧಿಯಿಂದ ವ್ಯರ್ಥವನ್ನು ಸಮಾಪ್ತಿ ಮಾಡಿ ಸಮರ್ಥವನ್ನು ಪ್ರತ್ಯಕ್ಷ ಮಾಡಿಕೊಳ್ಳಿ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ಅಳವಡಿಸಿಕೊಳ್ಳಿ. ಅಭ್ಯಾಸ ಸಾರಾಂಶ: ಸ್ವಯಂನ ಕಲ್ಯಾಣ ಮಾಡಿಕೊಳ್ಳೋದಕ್ಕೆ ಅಥವಾ ಸ್ವಯಂ ಪರಿವರ್ತನೆ ಮಾಡಿಕೊಳ್ಳೋಕ್ಕೆ ವಿಶೇಷ ಏಕಾಂತವಾಸಿ ಅಂತರ್ಮುಖಿಯಾಗಿ ಜ್ಞಾನಪೂರ್ಣರಾಗಿ, ಆದರೆ ಪವರ್ಫುಲ್ಲಾಗಿ ಪ್ರತಿ ಮಾತಿನ ಅನುಭವದಲ್ಲಿ ಸ್ವಯಂವನ್ನು ಸಂಪನ್ನ ಮಾಡಿಕೊಳ್ಳಿ. ಯಾರ ಮಗು ಆಗಿದ್ದೇನೆ, ಏನು ಪ್ರಾಪ್ತಿ ಇದೆ, ಇದು ಮೊದಲನೇ ಪಾಠ. ಅನುಭೂತಿ ಅನುಭವಿ ಮೂರತ್ ಆಗಿ ಏಕತೆ ಮತ್ತು ಏಕಾಗ್ರತೆ ಅಳವಡಿಸಿಕೊಂಡ್ರೆ ಸಹಜವಾಗಿ ಮಾಯಾಜೀತ್ ಆಗುವರೆ. ಒಳ್ಳೆಯದು. ಓಂ ಶಾಂತಿ.